ನಟಿ ಹಾಗೂ ಕನ್ನಡ ಪರ ಹೋರಾಟಗಾರ್ತಿಯಾದ ಅಶ್ವಿನಿ ಗೌಡ ಅವರು ರಾಜಕೀಯ ಹಿನ್ನೆಲೆ ಹೊಂದಿದ ಕುಟುಂಬದಲ್ಲಿ ಬೆಳೆದವರು. ಇವರ ಮೇಲೆ ಒಂದೆರಡು ಅಲ್ಲ, ಬರೋಬ್ಬರಿ ಇಪ್ಪತ್ತು ಮೂರು ಪ್ರಕರಣಗಳು ದಾಖಲಾಗಿವೆ. ಹೌದು, ಮಹಾಪರ್ವ ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಧಾರಾವಾಹಿಗಳು, ರಾಜಾಹುಲಿ ಸೇರಿದಂತೆ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಶ್ವಿನಿ ಗೌಡ ಖ್ಯಾತಿ ಗಳಿಸಿದ್ದಾರೆ. ಸದ್ಯ Biggboss kannada season ಹನ್ನೆರಡರ ಸ್ಪರ್ಧಿಯಾಗಿರುವ ಅಶ್ವಿನಿ ಗೌಡ ಕನ್ನಡ ಪರ ಹೋರಾಟಗಾರ್ತಿ ಕೂಡ ಹೌದು. ರಾಜಕೀಯ ಹಿನ್ನೆಲೆ ಇರುವ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವ ಅಶ್ವಿನಿ ಗೌಡ ಅವರ ಮೇಲೆ ಸುಮಾರು ಇಪ್ಪತ್ತು ಮೂರು ಕೇಸ್ಗಳಿವೆಯಂತೆ. ಈ ಬಗ್ಗೆ ಸ್ವತಃ ಅವರೇ ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಕೆಲವರು ಜವಾಬ್ದಾರಿಗಳನ್ನ ತಗೊಳ್ಳೋದ್ರಿಂದ ತುಂಬಾ ಹಿಂದೆ ಸರಿತಾರೆ. ದುಡ್ಡು ಬೇಕು, ಆಸ್ತಿ ಬೇಕು ಅನ್ನೋರೇ ಜಾಸ್ತಿ. ನನ್ನ ತಂದೆಯವರು ನನ್ನನ್ನ ಬಿಟ್ಟು ಹೋಗೋಕ್ಕೂ ಮುಂಚೆ ನಮಗೆ ಒಂದಷ್ಟು ಜವಾಬ್ದಾರಿಗಳನ್ನ ಕೊಟ್ಟಿದ್ರು. ನಮ್ಮ ತಂದೆ ಆಗ ಪ್ರಾಪರ್ಟಿಗಳನ್ನ ಮಾಡಿದ್ರು. ಅವರು ರಾಜಕಾರಣಕ್ಕೆ ಬಂದು ದುಡ್ಡು ಮಾಡಿಲ್ಲ. ಅವರು ತುಂಬಾ ಅನುಕೂಲಸ್ಥರು. ನಮ್ಮ ತಂದೆಯ ಎಂತಹ ವ್ಯಕ್ತಿತ್ವ ಅನ್ನೋದು ಇಡೀ ಊರೇ ಹೇಳ್ತದೆ. ಅವರು ಮನಸ್ಸು ಮಾಡಿದ್ರೆ ಬಹುಶಃ ಎಂಎಲ್ಎ ಕೂಡ ಆಗಬಹುದಿತ್ತು. ಅವರ ಒಳ್ಳೆಯತನ ಅವರಿಗೆ ಮುಳುವಾಯ್ತು. ಆದರೂ ತುಂಬಾ ಜನರನ್ನ ನನ್ನ ತಂದೆ ಸಂಪಾದನೆ ಮಾಡಿದ್ದಾರೆ. ಅನುಕೂಲಸ್ಥರಾಗಿದ್ರಿಂದ ಪ್ರಾಪರ್ಟಿಗಳಿದೆ, ಆದರೆ ಎಲ್ಲ ಕೇಸ್ಗಳಿದೆ. ಆ ಕೇಸ್ಗಳ ಜವಾಬ್ದಾರಿಗಳನ್ನ ನಾನು ತಗೊಂಡಿದ್ದೇನೆ ಎಂದಿದ್ದಾರೆ ಅಶ್ವಿನಿ ಗೌಡ. ನಮ್ಮ ತಂದೆಗೆ ನಾನು ಪ್ರಾಮಿಸ್ ಮಾಡಿದ್ದೆ, ನಾನು ಓಡಾಡ್ತೀನಿ, ನಾನ್ ಮಾಡ್ತೀನಿ ಅಂತ. ಮುಂದೆ ನಾನಿಲ್ಲ ಅಂದ್ರೂ ಕೂಡ ಎಲ್ಲ ಕೆಲಸಗಳನ್ನು ಸಮವಾಗಿ ತೂಗಿಸ್ಕೊಂಡು ಹೋಗ್ತಾಳೆ ಅನ್ನೋ ಭರವಸೆ ನನ್ನ ತಂದೆಗೆ ಇತ್ತು. ಹಾಗಾಗಿ ಇವತ್ತು ಎಲ್ಲಾ ಪ್ರಾಪರ್ಟಿ ಕೇಸ್ಗಳು, ನಮ್ಮ ಹೋರಾಟದ ಕೇಸ್ಗಳೆಲ್ಲವೂ ಸೇರಿ ಇಪ್ಪತ್ತು ಮೂರು ಕೇಸ್ಗಳಿದೆ ಎಂದರು ಅಶ್ವಿನಿ ಗೌಡ. ನಾನು ಸೀರಿಯಲ್ನಲ್ಲಿ ಆಕ್ಟ್ ಮಾಡುವಾಗ ತುಂಬಾ ದೊಡ್ಡ ಪಾತ್ರಗಳನ್ನ ಮಾಡಿದಾಗ ನನಗೆ ತುಂಬಾ ವಯಸ್ಸಾಗಿದೆ ಅಂತ ಅಂದುಕೊಳ್ಳಬಹುದು. ನಾನು ಮಿಡ್ ಏಜ್ನಲ್ಲಿದ್ದೇನೆ. ಆದರೆ ತುಂಬಾ ದೊಡ್ಡ ಜವಾಬ್ದಾರಿಗಳನ್ನ ನನ್ನ ಲೈಫ್ನಲ್ಲಿ ನಾನು ನಿಭಾಯಿಸ್ತಿದ್ದೇನೆ. ತಾಯಿಯಾಗಿದ್ದೇನೆ, ನನ್ನ ತಾಯಿಗೆ ಒಳ್ಳೆಯ ಮಗಳಾಗಿದ್ದೇನೆ, ಒಬ್ಬ ಹೋರಾಟಗಾರ್ತಿಯಾಗಿದ್ದೇನೆ, ಕಲಾವಿದೆಯಾಗಿದ್ದೇನೆ. ಎಲ್ ಎಲ್ ಬಿ ಮಾಡದೇ ಇದ್ದರೂ ಕೂಡ ಲಾಯರ್ಗಳು ಎಷ್ಟು ದಿನ ಇರ್ತಾರೋ ನಾನು ಕೂಡ ಅಷ್ಟು ದಿನ ಕೋರ್ಟ್ನಲ್ಲಿರ್ತೇನೆ. ತುಂಬಾ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ತಲೆ ಮೇಲೆ ಹೊತ್ಕೊಂಡು ನಿಭಾಯಿಸ್ತಿದ್ದೇನೆ ಎಂದು ಅಶ್ವಿನಿ ಗೌಡ ಹೇಳಿಕೊಂಡಿದ್ದಾರೆ.